ಎಲ್ರಿಗೂ ನಮಸ್ಕಾರ. ಓಂ ವೆಂಕಟೇಶ್ವರಾಯ ನಮಃ. ಗೋವಿಂದ ಗೋವಿಂದ ಗೋವಿಂದ. ಏಡ್ಕೊಂಡವಾರ ಏಡ್ಕೊಂಡವಾರ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ತಿರುಮಲ Tirupati ದೇವಸ್ಥಾನ ಒಂದು ಗರುಡ ಸೇವೆಗೆ ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕು ಎನ್ ವಡ್ಡಹಳ್ಳಿ ಟೊಮೊಟೊ ಮಾರ್ಕೆಟಿಂದ ಇವತ್ತು ಸುಮಾರು ಹತ್ತು ಟನ್ನು ಟೊಮೊಟೊವನ್ನು ಇಲ್ಲಿ ಗರುಡ ಸೇವೆಗೆ ಗರುಡ ಸೇವೆಗೆ ಇಲ್ಲಿಂದ ಎಲ್ಲ ನಮ್ಮ ಮಂಡಿ ಮಾಲೀಕರು ಮತ್ತು ರೈತ ಬಾಂಧವರು ಮತ್ತು ಕಾರ್ಮಿಕರು ಮತ್ತು ವ್ಯಾಪಾರಸ್ಥರು ಎಲ್ಲರೂ ನಮ್ಮ ಎಲ್ಲ ಸಾರ್ವಜನಿಕರು ಎಲ್ಲರೂ ಸೇರಿ ಇವತ್ತು ಈ ಒಂದು ಟೊಮಾಟೋನ ಲೋಡ್ ಮಾಡಿ ಪೂಜೆ ಮಾಡಿ ಎಲ್ಲರೂ ಇಲ್ಲಿಂದ ಆ ತಿರುಮಲ ದೇವಸ್ಥಾನಕ್ಕೆ ಕಳಿಸ್ತಾ ಇದ್ದೀವಿ. ಏನಂದರೆ ಇವತ್ತು ವರ್ಷಕ್ಕೆ ನಾಲ್ಕು ಸಲ ಬ್ರಹ್ಮೋತ್ಸವ, ಗರುಡ ಸೇವೆ, ವೈ- ವೈಕುಂಠ ಏಕಾದಶಿ ಈ ಈ ಥರ ಒಂದು ಕಾರ್ಯಕ್ರಮಗಳಿರೋ ಕಡೆ ನಾವು ಇಲ್ಲಿಂದ ಕಳಿಸ್ತಾ ಇದ್ದೀವಿ. ನಮ್ಮ ಅದೃಷ್ಟ ಏನಂದರೆ, ನಮ್ಮ ಅದೃಷ್ಟ ಮುಳಬಾಗಿಲು ತಾಲೂಕು ಎನ್ ವಡ್ಡಹಳ್ಳಿಗೆ ಏನು ಅದೃಷ್ಟ ಅಂದರೆ ಸುಮಾರು ಹತ್ತೊಂಬತ್ತು ವರ್ಷಗಳಿಂದ ಇಲ್ಲಿ ಟೊಮಾಟೊ ಕಳಿಸ್ತಾ ಇದ್ದೀವಿ. ಇವತ್ತು ಹದಿನೈದು ಹದಿನಾರು ಅರ್ಜಿಗಳು ಬಂದಿದೆ, ನಾವು ಕಲಿಸಿ ನಾವು ಕಲಿಸಿ ನಾವು ಕಲಿಸಿ ಅಂತ. ಇವತ್ತು ನಮ್ಮ ಪಲಮನೇರ್ ರವೀಂದ್ರ ರೆಡ್ಡಿ ಅವರ ಒಂದು ಸಮ್ಮುಖದಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರು ನಿಜವಾಗ್ಲೂ ಆ ದೇವರು ಯಾವಾಗಲೂ ಈ ಥರ ಇರಲಿ. ಇವತ್ತು ವಡ್ಡಹಳ್ಳಿ ಮಾರ್ಕೆಟಲ್ಲಿ ಈ ತರಕಾರಿಯನ್ನು ಕಳಿಸೋದು ಸ್ಟಾರ್ಟ್ ಮಾಡಿದ್ದು ನಮ್ಮ ರವೀಂದ್ರ ರೆಡ್ಡಿ, ಕಿಶೋರ್ ಸಾರು, ಕಿಶೋರ್ ಸ್ವಾಮಿಯವರು ಇವರು ಬಂದು ಮತ್ತು ರವಿ ಅವರು ಬಂದು ಇಲ್ಲಿ ಸ್ಟಾರ್ಟ್ ಮಾಡಿದ್ದು. ಇವತ್ತು ಭಕ್ತಾದಿಗಳು ಕೊಡೋಕ್ಕೆ ಒಂದು ಫಸ್ಟ್ ಅರ್ಜಿ ಹಾಕ್ಬೇಕಾಗುತ್ತೆ ಅಷ್ಟು ತರಕಾರಿ ಕೆಲಸಕ್ಕೆ. ಈ ಗರುಡ ಸೇವೆಗೆ ಸುಮಾರು ಮೂವತ್ತರಿಂದ ನಲವತ್ತು ಟನ್ ತರಕಾರಿ ಹೋಗ್ತಾ ಇದೆ. ಇಲ್ಲಿಂದ ಒಂದು ಟೊಮಾಟೊ, ನಮಗೆ ಟೊಮಾಟೊ ಮಾತ್ರ ಹೇಳಿದ್ರು, ಟೊಮಾಟೊ ಒಂದು ಹತ್ತು ಟನ್ನು ಇಲ್ಲಿ ಕಳಿಸ್ತಾ ಇದೀವಿ. ಸುಮಾರು ಆ, ಇದು ಆ, ವ- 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 ಹೊಸೂರು ವ- ಹೊಸೂರು, ಸಜ್ಜಾಪುರ ಮತ್ತು ಕೆ ಆರ್ ಮಾರ್ಕೆಟು, ಬಾಗ್ಲೂರು ಎಲ್ಲ ಕಡೆಯಿಂದನೂ ತರಕಾರಿ ಕಳಿಸ್ತಾ ಇದ್ದಾರೆ.
ಹೊಸೂರು, ಸಜ್ಜಾಪುರ್.
ಅವ್ರಿಗೂ ಆ ದೇವರ ಆಶೀರ್ವಾದ ಇರಲಿ, ಚೆನ್ನಾಗಿರ್ಲಿ. ಅದೇ ರೀತಿ ಇವತ್ತು ಎಲ್ಲರೂ ಬಂದು ಈ ದೇವ್ರಿಗೆ ಇಷ್ಟು ಅದ್ದೂರಿಯಾಗಿ ಲೋಡ್ ಮಾಡಿ ಕಳಿಸ್ತಾ ಇದ್ದೀರಿ. ಈ ದೇವ್ರಿಗೆ ಒಂದು ಪ್ರತಿ ವರ್ಷನೂ ಕಳಿಸಿದ್ದಕ್ಕೆ ಇವತ್ತು ಎಲ್ಲರೂ ಚೆನ್ನಾಗಿದ್ದಾರೆ. ಮುಖ್ಯವಾಗಿ ರೈತರು ಚೆನ್ನಾಗಿರ್ಬೇಕು ಅಂತೇಳಿ ನಾವು ಪೂಜೆ ಮಾಡಿ ಇವತ್ತು ಈ ದೇವರ ಒಂದು ಕೃಪೆಯಿಂದ ಸುಮಾರು ನಾಲ್ಕು ಲಕ್ಷದಿಂದ ಐದು ಲಕ್ಷ ಭಕ್ತಾದಿಗಳು ಬರುವಂತ ಒಂದು ನಿರೀಕ್ಷೆ ಇದೆ ತಿರುಮಲಗೆ. ಆ ಭಕ್ತಾದಿಗಳು ಎಲ್ರಿಗೂ ಅನ್ನದಾನವನ್ನು ಕೊಡೋಕ್ಕೆ ತಿರುಮಲ ದೇವಸ್ಥಾನ ಕಮಿಟಿಯನ್ನು ಆಚರಿಸಲಾಗಿದೆ. ಒಳ್ಳೆ ಒಳ್ಳೆ ನೀಟ್ನೆಸ್ ಇದೆ, ಒಳ್ಳೆ ಕುಡಿಯೋ ನೀರಾಗಲಿ, ಒಂದು ಪ್ಲೇಸಿಂಗ್ ಆಗಲಿ, ಭಕ್ತಾದಿಗಳು ಬರೋ ಭಕ್ತಾದಿಗಳಾಗಲಿ ಎಲ್ರಿಗೂ ಸಹ ಒಂದು ಯಾವುದೇ ಒಂದು ಪ್ರಾಬ್ಲಮ್ ಆಗದಿರ ಮಾರ್ಕೆಟ್ ಅದು ದೇವಸ್ಥಾನ ಕಮಿಟಿ ಒಳ್ಳೆ ಒಂದು ಮಾರ್ಗಸೂಚನದಲ್ಲಿ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಇವತ್ತು ಎಷ್ಟೇ ಭಕ್ತಾದಿಗಳು ಬಂದ್ರೂ ಕೂಡ ಸಹ ಹೋಗಿ ಆ ದೇವ್ರ ದರ್ಶನ ಮಾಡೋಕತ್ತು. ನೀವು ಇಲ್ಲಿಂದ ದೇವರ ದರ್ಶನ ಹೋಗಿ ಒಂದು ಸುಮಾರು ಇಪ್ಪತ್ತೆಂಟನೇ ತಾರೀಕು ನಾಲ್ಕೆ ಗರುಡ ಸೇವೆ ಇರುತ್ತೆ. ಎಲ್ಲ ಭಕ್ತಾದಿಗಳು ಹೋಗಿ ಆ ದೇವರ ದರ್ಶನ ಮಾಡಿಕೊಂಡು ಆ ದೇವರ ದರ್ಶನದಿಂದ ಎಲ್ಲರೂ ಚೆನ್ನಾಗಿರ್ಬೇಕು, ಆರೋಗ್ಯ ಇರಬೇಕು, ಮಳೆ ಒಳ್ಳೆ ಮಳೆ ಬೀಳಬೇಕು, ಒಳ್ಳೆ ಫಸಲಾಗ್ಬೇಕು ರೈತರಿಗೆ ಅಂತೇಳಿ ಎಲ್ಲರೂ ಆ ದೇವರ ದರ್ಶನ ಮಾಡ್ಕೊಂಡ್ ಬರ್ಬೇಕು. ಯಾಕಂದ್ರೆ ನಾವು ಇವತ್ತು ಹೇಳ್ತೀನಿ, ಇವತ್ತು ನಮ್ಮ ಮಾರ್ಕೆಟು ಯಾವ ಥರ ಇತ್ತು, ಯಾವ ಥರ ಬೆಳೆದಿದೆ. ಇವತ್ತು ನಾವು ಒಂದು ಇಲ್ಲಿಂದ ನಾವು ಕಲಿಸಿದ್ದು ಎಲ್ಲ ಮಾರ್ಕೆಟಿಂದ ಎಲ್ಲ ರೈತರು, ಎಲ್ಲ ವ್ಯಾಪಾರಸ್ಥರು ಇವತ್ತು ನಾವು ಕಲಿಸಿ ನಾವು ಕಲಿಸ್ತಾ ಇದ್ದೀವಿ. ಯಾಕಂದ್ರೆ ಲಕ್ಷಾದಿ ಲಕ್ಷಾಂತರ ಭಕ್ತಾದಿಗಳಿಗೆ ಅನ್ನದಾನಕ್ಕೆ ಇಲ್ಲಿಂದ ಕಲಿಸ್ತಾ ಇದ್ದಂದ್ರೆ ಅದೇ ನಾನು ಹೇಳೋದು, ಸೇವೆ ಮಾಡೋದು ಅಂತಂದ್ರೆ ಈ ಥರ. ಈ ಸೇವೆ ಮಾಡಿದ್ರೆ ಇವತ್ತು ನಮಗೆ ಬೇಡ ಸಾಕು ಅಂತ ದೇವಸ್ಥಾನವೇ ಹೇಳ್ತಾ ಇದೆ, ಅಷ್ಟು ತರಕಾರಿ ಅಷ್ಟು ಇದು ಹೋಗ್ತಾ ಇದೆ. ಎಲ್ಲ ಸೇವೆ ಮಾಡ್ತಾ ಅಂತ ಭಕ್ತಾದಿಗಳು ಇವತ್ತು ಅದೇ ನಾನು ಹೇಳೋದು, ಇದೇ ಥರ ನಾವು ಸೇವೆ ಮಾಡ್ತಾ ಇದ್ರೆ ಬಡತನ ಅನ್ನೋದು ಮುಕ್ತಿ ಆಗುತ್ತೆ, ಬಡತನ ಅನ್ನೋದು ಮುಕ್ತ ಆಗುತ್ತೆ. ಯಾವತ್ತು ನಾವು ಒಬ್ಬರಿಗೆ ನಾಲ್ಕು ಜನ ಮಾಡಿದ್ರೆ ನಾಲ್ಕು ಜನ ನಾಲ್ಕು ಜನ ಮಾಡಿದಾಗ ಯಾರಿಗೆ ಪ್ರಾಬ್ಲಮ್ ಇಲ್ಲದ ಒಂದು ಒಳ್ಳೆಯ ಒಂದು ಕೆಲಸಗಳಾಗುತ್ತೆ. ಇದೇ ಥರ ನಾವು ಸೇವೆಗಳು ಮಾಡ್ಕೋಬೇಕು. ಈ ಸೇವೆಗಳು ಮಾಡೋದ್ರಿಂದನೇ ನಮಗೆ ದೇವರು ಒಳ್ಳೇದು ಮಾಡೋದು. ಇವತ್ತು ನಮ್ಮ ಮಾರ್ಕೆಟ್ ಎಲ್ಲಿತ್ತು, ಎಲ್ಲಿದೆ, ಎಲ್ಲಿ ಹೋಗಿದೆ, ಯಾವುದು ಇದಕ್ಕೆಲ್ಲ ಕಾರಣ ನಮ್ಮ ರೈತ ಬಾಂಧವರು. ಆ ರೈತರ ಆಶೀರ್ವಾದದಿಂದ ಇವತ್ತು ರೈತರ ಹಬ್ಬ ಅಂತ ಹೇಳ್ಬೇಕು, ಇಲ್ಲಿ ರೈತರ ಹಬ್ಬ ಅಂತ ಹೇಳ್ಬೋದು ಇವತ್ತಿಲ್ಲಿ. ಅಷ್ಟು ನಮಗೆ ಒಂದು ಖುಷಿ ಆಗುತ್ತೆ. ರೈತರು ಬೆಳೆದು ಬೆಳೆದು ಬಂದಿರೋ ಒಂದು ಟೊಮಾಟೋನ ಇವತ್ತು ನಾವು ತಿರುಮಲ ಕಳಿಸ್ತಾ ಇದ್ದೇವೆ ಅಂದ್ರೆ ಅವರ ರೈತರ ಆಶೀರ್ವಾದದಿಂದ ಇಷ್ಟು ಮಾರ್ಕೆಟ್ ದೊಡ್ಡ ಮಾರ್ಕೆಟ್ ಆಗಿದೆ. ನಮ್ಮ ಭಾರತ ದೇಶದಲ್ಲಿ ಎಲ್ಲ ಮೂಲೆ ಮೂಲೆಯಲ್ಲಿ ಕೂಡ ಗೊತ್ತು ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟ್ ಎಲ್ಲಿದೆ ಅಂತ. ಇವತ್ತು ಕೋಲಾರ ಜಿಲ್ಲೆ ಅಂತ ಹೇಳ್ತಾ ಇದ್ವು, ಕೋಲಾರ ಜಿಲ್ಲೆ ಡಿಸ್ಟಿಕ್ ಅಂತ ತಿಳಿತಾ ಇತ್ತು. ಇವಾಗ ಮಾರ್ಕೆಟ್ ಕೂಡ ತಿಳಿತಾ ಇದೆ. ವಡ್ಡಹಳ್ಳಿ ಮಾರ್ಕೆಟ್ ವಡ್ಡಹಳ್ಳಿ ಮಾರ್ಕೆಟ್ ವಡ್ಡಹಳ್ಳಿ ಮಾರ್ಕೆಟ್ ಅಂದ್ರೆ ಟೋಟಲ್ ಇವಾಗ ಭಾರತ ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಮಾರ್ಕೆಟ್ ಎಲ್ಲಿ ಗೊತ್ತಾಗಿದೆ. ಅದಕ್ಕೆ ನಿಮ್ಮ ಎಲ್ಲ ನಮ್ಮ ರೈತರ ಆಶೀರ್ವಾದದಿಂದ ಇಷ್ಟು ಮಾರ್ಕೆಟ್ ಬೆಳೆದು ಇಷ್ಟು ದೊಡ್ಡದಾಗಿ ಇದಾಗ ಇದಕ್ಕೆ ನಾವು ಸುಮಾರು ಹತ್ತು ಹತ್ತೊಂಬತ್ತು ವರ್ಷಗಳಿಂದ ಈ ಟೊಮಾಟೋವನ್ನು ಸೇವೆಗೆ ಯಾವುದೇ ಒಂದು ದೇವಸ್ಥಾನಕ್ಕೆ, ಯಾವ ದೇವಸ್ಥಾನ ಆಗಲಿ, ಧರ್ಮಸ್ಥಳ ಆಗಲಿ, ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಯಾದಗಿರಿ ಚಂಚುಗರ ಮಠ ಮತ್ತು ಯಾವ ದೇವಸ್ಥಾನ, ಕಾಣಿಪಾಕಂ ಆಗಲಿ, ಕಾಣಿಪಾಕ ಬ್ರಹ್ಮೋತ್ಸವಕ್ಕೆ ಇಲ್ಲಿ ನಮ್ಗೆ ಇದು ಯಾವುದಕ್ಕೆ ಹೋಗ್ಬೇಕಾದ್ರೂ ನಮ್ಮ ರವೀಂದ್ರ ರೆಡ್ಡಿ ಅವರು ಬಂದು ಇವತ್ತು ನಮಗೆ ಇಲ್ಲಿ ಗಾಡಿ ಬರ್ಬೇಕಂದ್ರೆ ರವೀಂದ್ರ ರೆಡ್ಡಿ ಅವರ ಕಾರಣ. ಯಾಕಂದ್ರೆ ಇವತ್ತು ನಮಗೆ ನಮಗೆ ಬೇಕು ನಮಗೆ ಬೇಕು ನಮ್ಗೆ ಬೇಕಂದ್ರೆ, ಯಾಕಂದ್ರೆ ಹತ್ತೊಂಬತ್ತು ವರ್ಷದಲ್ಲಿ ನಮಗೆ ಕೊಟ್ಟಿರೋದಂಥ ಒಂದು ಆ ದೇವರ ಒಂದು ಕೃಪೆಯಿಂದ ಇವತ್ತು ವರ್ಷ ವರ್ಷ ನಮಗೆ ಗಾಡಿ ಬರ್ತಾ ಇದೆ. ಇವತ್ತು ಲೋಡ್ ಮಾಡಿದ್ದೀವಿ, ಇನ್ನೂ ನಾವು ಬೇಕಾದ್ರೆ ಇನ್ನೂ ಎಕ್ಸ್ಟ್ರಾ ಕೊಡ್ತೀವಿ ಅಂದರೆ ರೆಡ್ಡಿ ಅವರು ಸಾಕು, ನಮ್ಮ ಗಾಡಿ ಫುಲ್ ಆಗಿದೆ ಸಾಕು ಅಂತ ಹೇಳಿದ್ರು. ಅದಕ್ಕೆ ಇವತ್ತು ಎಲ್ಲರೂ ಬಂದು ಈ ಒಂದು ಆಶೀರ್ವಾದ ಮಾಡಿದ್ದಕ್ಕೆ ನೀವೆಲ್ಲರೂ ಒಂದು ಆ ದೇವರ ಕೃಪೆಯಿಂದ ನೀವೆಲ್ಲರೂ ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು. ಇದಕ್ಕೆ ನಮ್ಮ ಪಲಮನೇರ್ ರವೀಂದ್ರ ರೆಡ್ಡಿ ಅವರು ಸಾಥ್ ಕೊಟ್ಟು ನಮಗೆ ಈ ಒಂದು ಈ ಮಾರ್ಗಸೂಚಿಯಲ್ಲಿ ಆ ದೇವರ ದರ್ಶನಕ್ಕೆ, ದೇವರ ಅನ್ನದಾನಕ್ಕೆ, ಎಲ್ಲದಕ್ಕೂ ಕೊಡೋಕ್ಕೆ ನಮ್ಮ ರವೀಂದ್ರ ರೆಡ್ಡಿ ಅವರ ಒಂದು ಕಾರಣ. ಇದಕ್ಕೆ ನಾವು ವರ್ಷ ವರ್ಷ ಇದೇ ರೀತಿ ಕಳಿಸ್ತಾ ಇದ್ದೀವಿ. ನೀವೆಲ್ಲರೂ ಈ ದೇವರ ದರ್ಶನ ಮಾಡ್ಕೊಂಡ್ಬರ್ಬೇಕು. ನಾಳೆ ಹೋಗಿ ಇಪ್ಪತ್ತೆಂಟನೇ ತಾರೀಕು ಒಳ್ಳೇದಾಗತ್ತೆ. ಗರುಡ ಸೇವೆ ಅಂತ ಬರುತ್ತೆ. ಸುಮಾರು ನಾಲ್ಕು ಲಕ್ಷದಿಂದ ಐದು ಲಕ್ಷ ಭಕ್ತಾದಿಗಳು ಬರ್ತಾ ಇದ್ದಾರೆ. ನೀವೆಲ್ಲರೂ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ಬೇಕು, ನೀವೆಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಆರೋಗ್ಯ ಇರ್ಬೇಕಂತೇಳಿ ಇವತ್ತು ನಾಲ್ಕು ಮಾತು ಮಾತಾಡ್ಕೆ ಹೋಗ್ತಾ. ಜೈ ಹಿಂದ್, ಜೈ ಕರ್ನಾಟಕ.